ಕೇಳೋದ್ರೊಳಗ ಅರ್ಥ ಇಲ್ಲ, ಈಗ ಮಡಿವಾಳಪ್ಪನವರ ಸಾಹಿತ್ಯದೊಳಗ ಅರ್ಥ ಅದ. ಎಂಥ ಅರ್ಥ ಅದ ಅಂತಂದ್ರೆ, ಮಡಿವಾಳಪ್ಪನವ್ರು ಎಷ್ಟು ಚಲೋ ಒಂದು ಮಾತು ಬರೀತಾರೆ ಅಂತಂದ್ರೆ, ಬಹುಶಃ ನನಗನಿಸ್ತದೆ ಇಷ್ಟು ದಿವಸ ಬಹಳಷ್ಟು ಕಷ್ಟ ಪಡ್ತಿದ್ವಿ. ಇಷ್ಟು ದಿವಸ ಮಡಿವಾಳಪ್ಪ ಎಚ್ಚರಿದ್ರಿ ಇಲ್ಲಿ ನೀವೆಲ್ಲ ಯಾರಿಗೆ ಹೇಳ್ಬೇಕಂತ ತಿಳಿಯುವಂತ ನನಗೆ ಕೇಳ್ರವ ಬಿಟ್ಟಿದ್ದಲ್ಲಿದು ನಮಗ. ಈ ಮಹಾಂತ ಮಡಿವಾಳ ಅಂತಂದ್ರೆ ಬಹುಶಃ ಕರ್ನಾಟಕದ ಇತಿಹಾಸ ತೆಗೆದು ನೋಡ್ರಿ, ಕರ್ನಾಟಕದ ಇತಿಹಾಸದೊಳಗೆ ಎಲ್ಲಾ ಮಠಗಳ ಜಾತ್ರೆ ಹಗಲತ್ತು ನಡೆದರೆ, ಎಲ್ಲಾ ಮಠಗಳ ಜಾತ್ರೆ ಹಗಲತ್ತು ನಡೆದ್ರೆ, ಆದ್ರೆ ಕರ್ನಾಟಕದ ಇತಿಹಾಸದೊಳಗ ರಾತ್ರಿ ನಡೆಯುವಂತ ಮಠಗಳಂದ್ರೆ ಅದು ಮಹಾಂತ ಮಡಿವಾಳಪ್ಪನ ಮಠ ಅನ್ನುವಂಥದ್ದು. ಇಂಥ ರಾತ್ರಿ ಜಾತ್ರೆ ಒಳಗೆ ನೀವು ಬಂದು ಖಾತ್ರಿಯಾಗಿ ಹೋಗ್ತೀರಂದ್ರೆ ಬಹುಶಃ ನೀವು ಬಹಳ ಶ್ರೇಷ್ಠವಂತರು. ಯಾಕಂತಂದ್ರೆ ನೀವೆಲ್ಲರೂ ಇಲ್ಲಿ ಬಂದಿರಿ ಅಂತಂದ್ರೆ ನಿಮ್ಮ ಮನೆಯೊಳಗ ನಿಮಗ ಇರಕ್ಕ ಜಾಗ ಇಲ್ಲ ಅಂತಿಲ್ಲ, ನಿಮಗ ಮಲ್ಕೊಳ್ಳಕ್ಕ ಜಾಗ ಇಲ್ಲ ಅಂತಿಲ್ಲ, ತಿನ್ನಕ ಅನ್ನ ಇಲ್ಲ ಅಂತಿಲ್ಲ. ಬಹುಶಃ ಭಗವಂತ ನಿಮಗ ಮಡಿವಾಳ ಮಹಾಂತ ಶಿವಯೋಗಿ ಎಲ್ಲವನ್ನ ಕೊಟ್ಟಾನ. ಆದ್ರೂ ಕೂಡ ಇಲ್ಲಿ ಬಂದು ಈ ಅಂಗಳದೊಳಗೆ ಕುತ್ಕೊಂಡು ವರ್ಷದೊಳಗ ಒಂದ್ 2 ದಿವಸ ಆದ್ರೂ ಕೂಡ ಅಪ್ಪನ ಅಂಗಳದೊಳಗೆ ಬಂದು ಕುತ್ಕೊಳ್ಬೇಕಂತೇಳಿ ನಿಮ್ಮ ಆಸೆ ಅದಲ್ಲ. ಬಹುಶಃ ಇದಕ್ಕೆ ನಾನು ಹೇಳೋದು ಒಂದ ಮಾತೇನು ಅಂತಂದ್ರೆ, ಆರ ಗೊಡವಿ ನಮಗೆ ಯಾಕೋ ಗುರು ಧ್ಯಾನ ಮಾಡಿರೋದು ಸಾಕು ಅಂದಂಗ, ಬಹುಶಃ ಗುರುವಿನ ಧ್ಯಾನ ಮಾಡ್ಕೊಂಡು ನೀವೆಲ್ಲರೂ ಕೂಡ್ತಿರಲ್ಲ, ಬಹುಶಃ ನಿಮಗಿಂತ ದೊಡ್ಡವರು ಜಗತ್ತಿನೊಳಗೆ ಯಾರು ಇಲ್ಲ ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಆರಗೊಡವಿ ನಮಗೇನಾದರು ಗುರು ಧ್ಯಾನದೊಳು ಬಹುಮಾನದರು. ಎಷ್ಟು ಚಲೋ ಹೇಳ್ಯಾನ ಮಡಿವಾಳಪ್ಪ. ಮಡಿವಾಳಪ್ಪನವರು ಹೇಳ್ತಾರೆ, ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬೇಡ. ಎಷ್ಟು ಚಲೋ ಮಾತು ಹೇಳ್ಯಾರ ಅಂತಂದ್ರೆ, ಜೀವನದೊಳಗ ಎಲ್ಲರಿಗಿಂತ ದೊಡ್ಡವ ಅಂದ್ರೆ ಗುರು. ಗುರು ಅಂದ್ರೆ ಯಾರಿಗಂತಾರ ಅಂತಂದ್ರೆ, ಬಹುಶಃ ಮಡಿವಾಳಪ್ಪನವರು ನಮ್ಮೆಲ್ಲರಿಗೂ ಕೂಡ ಎಷ್ಟು ಅದ್ಭುತವಾಗಿರುವಂತ ದಾರಿಯನ್ನ ತೋರಿಸ್ಕೊಟ್ಟು ಹೋಗ್ಯಾರ ಅಂತಂದ್ರೆ, ನಮ್ಮಂತವ್ರ ಈ ಜಗತ್ತಿನೊಳಗಿರುವಂತ ಇಲ್ಲಿ ತನ ನಾವೆಲ್ಲರೂ ಕೂಡ ಕೇಳಿದ್ವಿ, ನೋಡಿದ್ವಿ. 5,000 ಕೋಟಿ, 2,000 ಕೋಟಿ, ಅರೆ ಆ ಕೋಟಿಗಳಿಗೆ ಎಷ್ಟು ಸೊನ್ನೆ ಇರ್ತಾವತ್ತು ಗೊತ್ತಿಲ್ಲ ನಮಗ. ಯಾಕ್ರಿ ಎಲ್ಲ ನಾವು ಓಟ್ ಹಾಕೋದು ಬತ್ತು, ಎಲ್ಲಾನು ಬತ್ತು, ಏನೋ ನಡೆದದ. ಅದಕ್ಕ ಮಡಿವಾಳಪ್ಪನವರು ಆಗಿನ ಕಾಲದೊಳಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಮಂಡಲದೊಳಗ ಇಂಥ ಮಂದಿ ಮಾಡೋದು ಕಂಡು ಅದಕ್ಕೆ ಬಂದಾವಪ್ಪ ಇಂಥ ದಿನ, ಬಂದಾವೆ ಇಂಥ ದಿನ. ಮಂಡ ಮೂಳೆಯರು ಕೂಡಿ ಕುಂಡಿ ಚುಟೋರು ಕೂಡಿ ಕುಂಡಿ ನೋಡಿ ಮಣಿ ಹಾಕುವರಣ್ಣ. ಮಡಿವಾಳಪ್ಪ ಬಿಟ್ಟಾನಂತ ಹೇಳಿದರೆ, ಮಡಿವಾಳಪ್ಪನ ಪರಂಪರೆ ಅವರು ಬಿಟ್ಟಾರ ಅಂತ ಹೇಳಿದರೆ, ಬಹುಶಃ ಕಡ್ಕೊಳ್ಳಪ್ಪರು ಮಾತಾಡ್ಬೇಕಾದ್ರೂ ಬಹಳ ಚೆನ್ನಾಗಿ ಯಾರಿಗೂ ಬಿಟ್ಟಿಲ್ಲ, ಅವರು ಶರಣರಿಗೆ ಬಿಟ್ಟಿಲ್ಲ, ಮಹಾತ್ಮರಿಗೆ, ಸಮಾಜದೊಳಗೆ ಯಾರು ವಂಕ ಡಂಕ ನಡೆದಾರ ಅವರೆಲ್ಲರಿಗೂ ಕೂಡ ತಿದ್ದುವಂತ ಕೆಲಸ ಮಡಿವಾಳಪ್ಪನವರು ಮಾಡ್ಯಾರ. ಇದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾರ್ಯಾರಿಗೂ ಬಿಟ್ಟಿಲ್ಲ ಅವರು. ಎಷ್ಟು ಚಲೋ ಹೇಳ್ಯಾರ ಅಂತಂದ್ರೆ ಮಡಿವಾಳಪ್ಪನವರು, ಮಂಡಲದೊಳಗ ಇಂಥ ಮಂದಿ ಮಾಡೋದು ಕಂಡು ಎಂತ ದಿನಗಳು ಬಂದಾವ ಅಂತಂದ್ರೆ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು.
ಯಾರಿಗ್ಯಾರು ಬದುಕಿಸ್ತಾ ಇದಾರೋ, ಯಾರ ಹೊಟ್ಟಿ ಮೇಲೆ ಯಾರು ಹೊಡ್ಯಾತಾರೋ, ಯಾರ ಹೊಟ್ಟಿಗೆ ಕಲ್ಲು ಹಾಕಾತಾರೋ, ಯಾರ ಸಂಸಾರಕ್ಕೆ ಕಲ್ಲು ಹಾಕಾತಾರೋ, ಯಾರ ಮನಿಗೆ ಮುಳ್ಳು ಹಚ್ಚಾತಾರೋ ಅನ್ನೋದು ಇಲ್ಲಿ ತನನು ಕೂಡ ನಮಗ್ ಗೊತ್ತಾಗವಲ್ತು. ಮಡಿವಾಳಪ್ಪನವರು ಎಷ್ಟು ನೊಂದುಕೊಂಡು ಈ ಸಮಾಜದೊಳಗೆ ಎಷ್ಟು ಅದ್ಭುತವಾಗಿರುವಂತ ಸಂದೇಶವನ್ನ ಕೊಟ್ಟು ಹೋಗ್ತಾರೆ ಅಂತಂದ್ರೆ, ಏನಾಗುತ್ತಾದೋ ಎಂತಾಗುತ್ತಾದೋ ಈ ನಾಡ ನೀ ನೋಡ ಅನ್ನುವಂತ ಮಾತುಗಳನ್ನೆಲ್ಲವೂ ಕೂಡ ಆಡ್ತಾರೆ ಅಂತಂದ್ರೆ ಸುಮ್ ಸುಮ್ನೆ ಅಂದಿಲ್ಲ. ಬಹುಶಃ ನಾವೆಲ್ಲರೂ ವಿಚಾರ ಮಾಡಬೇಕು. ಇವತ್ತು ಇಲ್ಲಿಯ ಪರ್ಯಂತರವಾಗಿ ಇಷ್ಟು ವೇದಿಕೆ ಮೇಲೆ ನಾನು ಕೇಳ್ಕೊಂತ ಬಂದೀನಿ, ನೀವು ಕೇಳ್ಕೊಂತ ಬಂದಿರಿ. ನೀವು ಹೋದ ವರ್ಷ ಹಚ್ಚಿ ವರ್ಷ ತಲೆ ಒಳಗೆ ಇಟ್ಟುಕೊಂಡು ಚಲೋ ಓಟ್ ಹಾಕೋದಾಗ್ಲಿ, ತಲೆ ಒಳಗೆ ಇಟ್ಟುಕೊಂಡು ಒಳ್ಳೆ ನಾಯಕರನ್ನಾಗ್ಲಿ ಆರಿಸೋದ್ರೊಳಗೆ ನೀವು ಮನಸ್ಸು ಮಾಡಿಲ್ಲ. ಬಹುಶಃ ಅದನ್ನ ಬಂದು ಕೇಳಬೇಕನ್ನೋ, ಗುರುಗಳಿಗೆ ಕೇಳಬೇಕನ್ನುವಂತ ಮನಸ್ಸನ್ನು ಕೂಡ ನಿಮ್ಮದಾಗಿಲ್ಲ. ನಾನು ಯಾಕೆ ಹೇಳಕ್ ಹೊರಟೀನಿ ಅಂದ್ರೆ, ಜೀವನದೊಳಗ ಮಡಿವಾಳಪ್ಪನವ್ರದ್ದು ಒಂದು ದೃಷ್ಟಾಂತ ಹೇಳಿ ನನ್ನ ಮಾತಿಗೆ ವಿರಾಮಿಸ್ತೇನೆ. ಮಡಿವಾಳಪ್ಪನವ್ರು ಎಷ್ಟು ಚಲೋ ಹೇಳ್ತಾರ ಅಂತಂದ್ರೆ, ಏನೂ ಅರಿಯದ ಬಾಲಕ, ಏನೇನೋ ಕೂಡ ಅರಿಯದ ಬಾಲಕ, ಏನೋ ಒಂದು 4 ಅಕ್ಷರ ಕಲಿಬೇಕಂತ ತಿಳ್ಕೊಂಡು ನೀವ್ ಹೆಂಗ ಇಲ್ಲಿ ಬಂದು ಕುತ್ಕೊಂಡು ತಾಯಂದಿರು ನನ್ ಇಲ್ಲಿ ಬಂದು ಮಡಿವಾಳಪ್ಪನ ಜಾಗದೊಳಗೆ ಕುತ್ಕೊಂಡು ನನ್ನ ಮನಿ ಚಲೋ ಆಗ್ತದ, ನನ್ನ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಬೆಳೀತದ, ಮಡಿವಾಳಪ್ಪನಂತ ಜ್ಞಾನ ನನ್ನ ಮಕ್ಕಳಿಗೂ ಎಲ್ರ ಒಂದ್ ಸ್ವಲ್ಪ ಸಿಕ್ಕೇತು, ಮೊಮ್ಮಕ್ಕಳಿಗೆ ಸಿಕ್ಕೇತು ಅನ್ನುವಂತ ಆಸೆ ಇಟ್ಕೊಂಡು ನೀವ್ ಹೆಂಗ ಬಂದು ಕುಂತೀರ. ಮಡಿವಾಳಪ್ಪನವ್ರ ತಾಯಿನೂ ಕೂಡ ಅದೇ ಆಸೆ ಇಟ್ಕೊಂಡು ಗಂಗಮ್ಮ ಏನ್ ಮಾಡಿದ್ಲು ಅಂತಂದ್ರೆ, ಗ್ರಾಮದ ಗೌಡ್ರಿಗೆ ಭೇಟಿಯಾಗಿ, ಗೌಡ್ರೆ ಇಲ್ಲೇ ಪಕ್ಕದೊಳಗ ಗೊಬ್ಬರದ, ಗೊಬ್ಬರದೊಳಗ ಪಾಠ ಕಲಿಸ್ತಾರ, ಅಲ್ಲಿ ಹೋಗಿ ಒಂದ್ ಸ್ವಲ್ಪ ನನ್ನ ಮಗನಿಗೆ ಒಂದ್ ಸ್ವಲ್ಪ ಪಾಠ ಹೇಳ್ಬೇಕಾಗ್ಯದ, ಒಂದ್ ಸ್ವಲ್ಪ ಏನ್ರ ಅಕ್ಷರ ಜ್ಞಾನದ ಕೊಡ್ಬೇಕಾಗ್ಯದ, ನಡ್ರಿ ಕರ್ಕೊಂಡ್ ಹೋಗೋಣ, ನೀವು ಕೂಡ ಜೊತೆಗೆ ಬರ್ರಿ ಅಂತ ಅನ್ನುವಂತ ಗಳಿಗೆ ಒಳಗ ನಾನು ಬರ್ತೀನಿ ನಡಿಯ ತಿಳ್ಕೊಂಡು ಆಗ್ಲೇ ತಿಳ್ಕೊಂಡು ಕರ್ಕೊಂಡು ಗಂಗಮ್ಮ ಮತ್ತ ಗೌಡ್ರು ಮತ್ತ ಮಗು 12 ವರ್ಷದ ತುಂಬಿರುವಂತ, 12 ವರ್ಷದ ಒಳಗಡೆ ತುಂಬಿರುವಂತ ಮಗುವಿನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕಾದ್ರೆ ಕಟ್ಟಿ ಮೇಲೆ ಕುಂತವ್ರ ಅಂತಾರಂತ, ಅಲ್ಲೋಡ್ರಲ್ಲಿ ಗಂಗಮ್ಮ ಕರ್ಕೊಂಡು ಹೊಂಟಾಳ, ಆ ಮಗುವಿಗೆ ಏನೋ ಸಾಲಿ ಕಲಿಸ್ತಾಳಂತ, ಏನೋ ಕಲಿಸ್ತಾಳಂತ, ಏನೋ ಕಲಿಸ್ತಾಳಂತ ತಿಳ್ಕೊಂಡು ಹಿಂಗ ನಿಂದನೆಯ ಮಾತುಗಳನ್ನ ಆಡುವಂತ ಗಳಿಗೆ ಒಳಗ ಯಾವ್ದು ಕೂಡ ತೆಲಿಗೆ ಹಾಕೊಳ್ಳಾರ್ದೇನೆ ತಾಯಿ ಇದ್ದಕ್ಕೆ ಗಂಗಮ್ಮ ಮಗುವಿನ ಕೈ ಹಿಡ್ಕೊಂಡು ಗೊಬ್ಬರಕ್ಕೆ ಕರ್ಕೊಂಡೋಗಿ ಚನ್ನಬಸಯ್ಯ ಗುರುಗಳ ಕೈ ಒಳಗ ಕೈಯನ್ನ ಕೊಟ್ಟು ಅವ್ರ ಮುಂದ್ಗಡೆ ನಿಂದಿರಿಸಿ, ಯಪ್ಪ ಏನು ಮಾಡ್ತೀರಿ ಗೊತ್ತಿಲ್ಲ, ನನ್ನ ಮಗನಿಗೆ ಒಂದು 4 ಅಕ್ಷರ ಕಲಿಸ್ರಿ ಅಂತ ತಿಳ್ಕೊಂಡು ಅಂದಾಗ ಚನ್ನಬಸಯ್ಯ ಗುರುಗಳು ಕೇಳ್ತಾರಂತ, ಏನೂ ಅರಿಯದ ಬಾಲಕನಿಗೆ ಕೇಳ್ತಾರಂತ. ಏನಂತ ಕೇಳ್ತಾರಂದ್ರ, ಅಲ್ಲಪ್ಪ ನೀ ಎದಕ್ ಬಂದಿದ್ದೆ ಅಂದಾಗ ನಮ್ಮವ್ವ ಹಿಂಗ ಒಂದ್ 4 ಅಕ್ಷರ ಕಲಿಸ್ಲಿ ಅಂತ ತಿಳ್ಕೊಂಡು ಕರ್ಕೊಂಡು ಬಂದಾಳ್ರಿ ಅಂದಾಗ ಏನ್ ಕಲಿಬೇಕಂತ ಮಾಡಿದ್ವಿ? ಲಕ್ಷ ಇಟ್ಕೊಂಡು ಕೇಳ್ರೆ, ಈ ಜಾತ್ರೆಗೆ ಬಂದಿಟ್ಟು ತಿಳ್ಕೊಂಡು ಹೋದ್ರಂದ್ರ ಸಾಕು. ಎಷ್ಟೋತನ ಎಲ್ಲರೂ ಮಾತಾಡೀವಿ, ಇಟ್ಟ ತಿಳ್ಕೊಂಡ್ಬಿಡ್ರಿ ಸಾಕು.
ಬಹುಶಃ ಎಷ್ಟು ಚಲೋ ಮಡಿವಾಳಪ್ಪನವರಿಗೆ ಸಣ್ಣ ಬಾಲಕನಿಗೆ ಎಷ್ಟು ಚಲೋ ಕೇಳ್ತಾರ ಅಂತಂದ್ರ, ನೀ ಏನ್ ಕಲಿಬೇಕಂತ ಮಾಡಿದಪ್ಪ, ಏನ್ ಕನ್ನಡ ಕಲಿತೋ, ಏನ್ ಉರ್ದು ಕಲಿತೋ, ಏನ್ ಹಿಂದಿ ಕಲಿತೋ, ಏನ್ ಸಂಸ್ಕೃತ ಕಲಿತಿ? ಲಕ್ಷ ಇಟ್ಕೊಡ್ರೆ, ಕನ್ನಡ ಕಲಿತೋ, ಏನ್ ಉರ್ದು ಕಲಿತೋ, ಏನ್ ಹಿಂದಿ ಕಲಿತೋ, ಏನ್ ಸಂಸ್ಕೃತ ಕಲಿತಿ? ಬಹುಶಃ ಆಗಿನ ಕಾಲದೊಳಗ ಉರ್ದು ಅನ್ನುವಂಥದ್ದು ಪ್ರಚಲಿತ ಯಾಕಿತ್ತು ಅಂತಂದ್ರೆ, ಬಹುಶಃ ಆ ಭಾಗದೊಳಗ ನಿಜಾಮರ ಆಳ್ವಿಕೆ ಇರೋದ್ರಿಂದ ಉರ್ದು ಪ್ರಚಲಿತ ಇತ್ತು. ಆ ಸಂದರ್ಭದೊಳಗ ಏನ್ ಕಲಿತಿ ಅಂತ ತಿಳ್ಕೊಂಡು ಅಂದಾಗ ಮಡಿವಾಳ ಶಿವಯೋಗಿ ಸಣ್ಣ ಮಗು ವಿಚಾರ ಮಾಡ್ತದ, ವಿಚಾರ ಮಾಡ್ತದ, ವಿಚಾರ ಮಾಡಿ ಒಂದು ಕ್ಷಣದೊಳಗ ವಿಚಾರ ಮಾಡಿ ಎದುರ್ಕೊಳ್ತಿರುವಂತ ಗುರುಗಳಿಗಂತಾನಂತ, ಯಪ್ಪ ನನಗ ಕನ್ನಡ ಬೇಡ, ನನಗ ಉರ್ದು ಬೇಡ, ನನಗ ಹಿಂದಿ ಬೇಡ, ನನಗ ಸಂಸ್ಕೃತ ಬೇಡ, ಇವ್ಯಾವು ಕೂಡ ನನಗ ಕಲಿಸ್ಬೇಡ್ರಿ, ಮೊದಲು ನಾ ಹೋಗಿ ನೀ ಆಗೋದು ಕಲಿಸ್ಕೊಡ್ರಿ ಅಂತ ತಿಳ್ಕೊಂಡು ಸಣ್ಣ ಕೂಸು ಕೇಳ್ತದಂದ್ರೆ ಇನ್ನ ಏನು ಬೇಕ್ರಿ? ಎಷ್ಟು ಜ್ಞಾನ ಇರ್ಬೇಕು ಮಡಿವಾಳಪ್ಪನ ಬಲ್ಲಿ. ಸಣ್ಣ ವಯಸ್ಸಿಗೆ ಅಂತ ಜ್ಞಾನ ಎಲ್ಲಿದ್ದಾದ್ರೂ ಕೂಡ ಬಂದಿರ್ಬೇಕು. ಬಹುಶಃ ನಾವ್ ಅನ್ಕೊಳ್ಳೋದು ಏನು ಅಂತಂದ್ರೆ, ನಾ ಹೋಗಿ ನೀ ಆಗೋದು ಎಷ್ಟು ಚಲೋ ಅದ ನೋಡ್ರಿ. ಬರೇ ನಾ, ಬರೇ ನಾ ಅನ್ನೋದು ಒಂದು ಪದ, ಬರೇ ನಾ, ನಾ ಅನ್ನೋದ್ರಿಂದನೇ ಜಗಳ, ನಾ ಅನ್ನೋದ್ರಿಂದನೇ ಬಡಗಿ, ನಾ ಅನ್ನೋದ್ರಿಂದನೇ ಕೊಡ್ಲಿ, ನಾ ಅನ್ನೋದ್ರಿಂದನೇ ಬಂದೂಕ, ನಾ ಅನ್ನೋದ್ರಿಂದನೇ ಪೊಲೀಸ, ನಾ ಅನ್ನೋದ್ರಿಂದನೇ FIR, ನಾ ಅನ್ನೋದ್ರಿಂದನೇ ಜೈಲ, ನಾ ಅನ್ನೋದ್ರಿಂದನೇ ಬೇಲ, ನಾ ಅನ್ನೋದ್ರಿಂದನೇ ಕೋರ್ಟ, ನಾ ಅನ್ನೋದ್ರಿಂದನೇ ವಕೀಲ, ನಾ ಅನ್ನೋದ್ರಿಂದನೇ ಊರ್ ಮುಂದಿನ ತೋಟ ಹೋಯ್ತು, ನಾ ಅನ್ನೋದ್ರಿಂದನೇ ಊರ್ ಮುಂದಿನ ಮನೆ ಹೋಯ್ತು, ನಾ ಅನ್ನೋದ್ರಿಂದನೇ ಕಾರ್ ಹೋಯ್ತು, ನಾ ಅನ್ನೋದ್ರಿಂದ ಹೆಂಡತಿ ಕೊಳ್ಳಂದು ಬಂಗಾರ ತಾಳಿ ಹೋಯ್ತು. ಬರೇ ನಾ, ನಾ ಅನ್ನೋದು ಬಿಟ್ರಿ ಅಂದ್ರೆ ಜಗತ್ತಿನೊಳಗೆ ನಿನಕ್ಕಿಂತ ದೊಡ್ಡವರು ಯಾರು ಅನ್ನುವಂತ ಮಾತು ಬಹಳ ಸ್ಪಷ್ಟವಾಗಿ ಬರೀತಾರೆ. ಅಂದ್ರೆ ತನ್ನ ತಾನು ತಿಳಿದ ಮೇಲೆ ಇನ್ನೇನಿನ್ನೇನೋ. ಬಹುಶಃ ಇಷ್ಟು ಅರ್ಥ ಮಾಡ್ಕೊಂಡು ನಡೆದ್ರಂದ್ರೆ ಸಾಕು, ನಿಮ್ಮ ಬದುಕು ಬಂಗಾರ ಅದೇ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡೋಣ. ಮಡಿವಾಳಪ್ಪನ ಪರಂಪರೆಯ ಶಿಷ್ಯರು ಹೇಳ್ತಾರೆ, ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡೋಣ. ಅರೆ ಅವ್ರು ಹೇಳಿಲ್ಲ ಬರೇ ಧ್ಯಾನ ಮಾಡಂತ ಹೇಳಿಲ್ಲ, ಜ್ಞಾನ ಇಟ್ಕೊಂಡು ಶಿವ ಧ್ಯಾನವ ಮಾಡು, ತಲೆ ಒಳಗೆ ಅರಿವಿಟ್ಟುಕೊಂಡು ಶಿವ ಧ್ಯಾನವ ಮಾಡು. ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡೋಣ. ಗರ್ವ ಅಹಂಕಾರ ಖಲಾಸ ಮಾಡು, ಕಾಮ ಕ್ರೋಧವ ಕಡಿಯಕ್ಕ ಮಾಡು, ಕೊಟ್ಟಿ ಗುಣವ ಸುಟ್ಟು ಬೂದಿಯ ಮಾಡು, ಸಿಟ್ಟು ಬಂದರೆ ನಿಧಾನ ಮಾಡು, ನಡೆ ನುಡಿ ಎಂಬುದು ಬೀಗವ ಹಾಕಣ್ಣ. ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡೋಣ. ಎತ್ತ ತಾಯಿ ತಂದೆ ಪೂಜೆ ಮಾಡು, ಅತ್ತಿ ಮಾವಗ ಮರ್ಯಾದೆ ಮಾಡು, ಸರ್ಕಾರ ಕಂಡಲ್ಲಿ ಸಲಾಮ ಮಾಡು, ವೈರಿ ಕಂಡಲ್ಲಿ ಧೈರ್ಯವ ಮಾಡು. ಅರೆ ಪರಂಪರೆ ಒಳಗಿರುವಂತ ಶಿಷ್ಯರ ಹೇಳ್ಯಾರ, ಸರ್ಕಾರ ಕಂಡಲ್ಲಿ ಸಲಾಮ ಮಾಡು. ಬಹುಶಃ ಸರ್ಕಾರ ಇಲ್ದೆ ಹೋಗಿರುವಂತ ಗಳಿಗೆ ಒಳಗ ಅಥವಾ ಅವ್ರು ಏನು ಇಲ್ದೆ ಇರುವಂತ ಗಳಿಗೆ ಒಳಗ ಅವ್ರಿಗೆ ಅನ್ಸೋದೇನು, ಅವ್ರಿಗೆ ಯಾರು ತಿರುಗಿ ನೋಡಲ್ಲ.
ಅಧಿಕಾರ ಅದ ಅನ್ನುವಂತ ಕಾರಣಕ್ಕಾಗಿನೇ ಎಲ್ಲರೂ ಕೂಡ ತಿರುಗಿ ನೋಡೋದು. ಯಾಕಂದ್ರೆ ನಿಮ್ಗೆ ಹೆಂಗ ನಿಮ್ಮ ಆಸೆ ಇರ್ತಾವ ಹಂಗ ಎಲ್ಲರಿಗೂ ಆಸೆ. ಬಹುಶಃ ಇಟ್ಟು ಕಡ್ಕೊಳ್ಳೋದ ಅಪ್ಪೋರ್ ಇಟ್ಟೆಲ್ಲ ಹೈರಾಣ ಆಗಿ ಅಟ್ ದೊಡ್ಡ ಕಲ್ಯಾಣ ಮಂಟಪ ಎದಕ್ಕೆ ಕಟ್ಸ್ಯಾರ ಅಂದ್ರೆ ಕಲ್ಯಾಣ ಮಂಟಪ ತುಂಬಾ ಅವರೇ ಮಲ್ಕೋತಾರಂತ ಅಲ್ಲ, ಅವ್ರು ಮಲ್ಕೊಳ್ಳೋದು ಮಠದಾಗ ಯಾವ್ದೋ ಒಂದು ಮೂಲೆಯಾಗ ಹೈರಾಣಾಗಿ ಬಂದು ಹೊರಗಡೆ ಚಾಪೆ ಹಾಕೊಂಡು ಬಿದ್ರು ಅಂದ್ರೆ ಮುಂಜಾನೆ ಎದ್ದಾಗೆ ಖರೆ ಅವರು. ಬಹುಶಃ ಬಂದ ಭಕ್ತರು ಆರಾಮ್ ಇರ್ಲಿ, ಬಂದ ಭಕ್ತರು ಚೆನ್ನಾಗಿ ಮಲ್ಕೊಳ್ಳಿ, ಬಂದ ಭಕ್ತರಿಗೆ ಎಲ್ಲ ವ್ಯವಸ್ಥೆ ಆಗ್ಲಿ ಅನ್ನುವಂತ ಕಾರಣಕ್ಕಾಗಿ ಇಷ್ಟು ಬಡದಾಡ್ತಾರೆ ವಿನಃ ಮತ್ತೆ ಯಾವ ಕಾರಣಕ್ಕಲ್ಲ ಅನ್ನೋದು ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಆ ಕಾರಣಕ್ಕಾಗಿ ಬಹುಶಃ ಇತ್ತೀಚಿನ ದಿನಮಾನದೊಳಗ ಮಹಂತನ ಮಠ, ಮಡಿವಾಳಪ್ಪನವರ ಮಠ ಸಮಾಜಕ್ಕೆ ಕೊಡ್ತಾ ಇರುವಂತ ಕೊಡುಗೆಗಳನ್ನ ನೋಡ್ಕೊಂಡು ಹೋದ್ರೆ ಬಹುಶಃ ಅಪಾರವಾಗಿರುವಂತದ. ನಿಮ್ಮೆಲ್ಲರಿಗೂ ಕೂಡ ದಯಾಗನ ಗುರು ಮಂಗಲ ಮಹಾಂತೇಶ ಮಡಿವಾಳ ಶಿವಯೋಗಿಗಳು ಸದಾವಕಾಲ ಆಯುರಾರೋಗ್ಯ ಭೋಗ ಭಾಗ್ಯವನ್ನ ಕೊಟ್ಟು ಕರುಣಿಸ್ಲಿ. ಬಹುಶಃ ನಾವೆಲ್ಲರೂ ಕೂಡ ಅಂತೀವೇನು ಅಂತಂದ್ರೆ ನಿಮ್ಮೆಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಿರ್ಲಿ, ಮಹಾಂತನ ಮಠದ ಗುರುಗಳಾಗಿರ್ಬೋದು, ಪೂಜ್ಯರಾಗಿರ್ಬೋದು, ಇವರೆಲ್ಲರೂ ಸದಾವಕಾಲ ಸಮಾಜದೊಳಗ ಕ್ರಿಯಾಶೀಲತೆಯಿಂದ ತಿರುಗಾಡಿ ಜೋಳಿಗೆ ಹಿಡ್ಕೊಂಡು ಭಕ್ತರ ಮನೆ ಮನೆಗೆ ತಿರುಗಾಡಿ ಭಕ್ತರು ಕೊಟ್ಟಿರುವಂತ ಕಾಣಿಕೆಯನ್ನ ತಂದು, ಭಕ್ತರು ಕೊಟ್ಟಿರುವಂತ ದವಸ ಧಾನ್ಯಗಳನ್ನ ತಂದು ಕಡಕೋಳ ಮಡಿವಾಳಪ್ಪನ ಅಂಗಳದೊಳಗೆ ಚೆಲ್ಲಿ ನಿಮ್ಮೆಲ್ಲರಿಗೂ ಕರ್ಕೊಂಡು ಉಣುವಂತ ಅನುಭವದ ಜಾತ್ರೆ ಇದು. ನಿಮ್ಮೆಲ್ಲರಿಗೂ ಕರ್ಕೊಂಡು ಉಣುವಂತ ಜಾತ್ರೆ. ಬಹುಶಃ ಈ ಅದ್ಭುತವಾಗಿರುವಂತ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿ ಆಗಿದ್ರೆ ಎಲ್ಲರೂ ಕೂಡ ಬಹಳ ಅದ್ಭುತವಾಗಿ ಮಾತಾಡಿದ್ರಿ. ಇವತ್ತ ಮಾತುಗಳು ಈ ಕಡೆ ಕೇಳಿ ಈ ಕಡೆ ಬಿಡಬೇಡ್ರಿ, ದಯವಿಟ್ಟು ಆ ಎಲ್ಲ ಮಾತುಗಳನ್ನ ತಲೆ ಒಳಗಿಟ್ಟುಕೊಳ್ರಿ. ಬಹುಶಃ ಎಷ್ಟೋ ಜನ ಅಮ್ಮ ನಾನು ಅನಾತಿನಲ್ಲ, ನಮ್ಮ ಕಲಬುರಗಿ ಒಳಗ ನಿಮಗ್ ಹೇಳೋದಾದ್ರೆ 3,000 ಕೋಟಿ, 5,000 ಕೋಟಿ, ಕೋಟಿ ಕೋಟಿ ಅಂತ ಕೋಟಿರೇ ಎಟ್ಟದ ಅಂತ ನಾನು ನೋಡೇ ಇಲ್ಲ, ನೀವು ನೋಡಿರೇನು? ಹೆಂಗ ಮಾತಾಡ್ತಾರ ಅವರೆಲ್ಲ ರಾಜಕಾರಣಿಗಳಂದ್ರೆ. ಬಹುಶಃ ಇವತ್ತಿಗೂ ನಿಮ್ಮ ಬಡತನ ಹೋಗಿಲ್ಲ, ಇವತ್ತಿಗೂ ನಿಮ್ಮ ಮನೆ ಮುಂದೆ ನೀರು ಬಂದಿಲ್ಲ, ಇವತ್ತಿಗೂ ಕೂಡ ನಮ್ಮ ತಾಯಂದಿರಿಗೆ ಒಳ್ಳೆ ಹಾಸ್ಪಿಟಲ್ ಸಿಗ್ತಾ ಇಲ್ಲ, ಇವತ್ತಿಗೂ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ತಾ ಇಲ್ಲ. ಇವೆಲ್ಲನೂ ಕೂಡ ಹೆಂಗದಾವ ಹಂಗೆ ಅದಾವ. ಆದ್ರೂ ಕೂಡ ಮುಂದುವರೆದದ ಮುಂದುವರೆದದ, 8 ಕೋಟಿ ಹೊಂಟದ, 8 ಕೋಟಿ ಹೊಂಟದ ಅಂತ ಬಹುಶಃ ಎಲ್ಲರೂ ಹೇಳಿದ್ದೆ ಹೇಳತ್ತಾರ, ಹೇಳಿದ್ದೆ ಹೇಳತ್ತಾರ. ಆದ್ರೆ ಒಂದು ಮಾತ್ರ ಸತ್ಯ ಏನು ಅಂತಂದ್ರೆ, ನಮ್ಮ ಉತ್ತರ ಕರ್ನಾಟಕ ಅದ್ರೊಳಗನು ಕೂಡ ನಮ್ಮ ಉತ್ತರ ಕರ್ನಾಟಕದ ಜನರ ಮನಸ್ಸು ಹೆಂಗ ಅಂತಂದ್ರೆ ಸ್ವಲ್ಪ ಭಾವನಾತ್ಮಕ ಜೀವಿಗಳನ್ನು. ಎಷ್ಟರ ಮಟ್ಟಿಗೆ ಭಾವನಾತ್ಮಕ ಜೀವಿಗಳು ಅಂತಂದ್ರೆ, ಯಾರೇ ಬಂದು ರೊಕ್ಕ ಕೊಡ್ರಿ ಸರ್, ರೊಕ್ಕ ಕೊಡ್ರಿ ಗೌಡ್ರಿ, ರೊಕ್ಕ ಕೊಡ್ರಿ ಸಾವ್ಕಾರ ಅಣ್ಣ, ರೊಕ್ಕ ಕೊಡು ಕಾಕ, ರೊಕ್ಕ ಕೊಡು ಅಂದ್ ಕೂಡ್ಲೆ ರೊಕ್ಕ ತಗೊಳತನ ಬಹಳ ಚಲೋ ನಮಸ್ಕಾರ ಚಮತ್ಕಾರ ಮಾಡಿ ರೊಕ್ಕ ತಗೊಂಡ್ ಹೋದ್ ಬಳಕ ನೀ ಯಾರ ಅಂದ್ ಕೂಡ್ಲೇನೆ ನಿಮ್ ಬೈದಾಗ ನಿಮ್ ಬಾಯಿ ಒಳಗ ಬರೋ ಮಾತೇನಂದ್ರ ಹೋಲೆ ಕೊಡು, ಅವನ್ ಧರ್ಮ ಅವನ್ ಕರ್ಮ ಅವನ್ ಸಂಗಟ, ನನ್ನ ಧರ್ಮ ನನ್ನ ಕರ್ಮ ನನ್ನ ಸಂಗಟ, ಅವನಿಗೆರ ಯಾಕೆ ಕೇಳೋದು ಬಿಡು, ದೇವ್ರು ಎಲ್ರೇ ಉಸುಲ್ ಮಾಡ್ತಾನ ಅಂತವ್ರಿಗೆ. ಇಟ್ಟು ದೊಡ್ಡ ಮನಸ್ಸ ಕರ್ನಾಟಕದೊಳಗೆ ಯಾರಿಗೂ ಕೂಡ ಇಲ್ಲ.
ಅದು ನಮ್ಮ ಭಾಗದ ಜನತೆಗೆ ಮಾತ್ರ ಇದೆ ಅನ್ನುವಂಥದ್ದನ್ನ ಅತ್ಯಂತ ಅಭಿಮಾನದಿಂದ ಈ ಸಂದರ್ಭದೊಳಗೆ ವೇದಿಕೆ ಮೂಲಕ ಹೇಳ್ತಾ, ಏನೇ ಇರ್ಲಿ ಎಂಥದ್ದೇ ಇರ್ಲಿ ಮಹಾಂತ ಮಡಿವಾಳಪ್ಪನ ಮೇಲೆ ಭಾರ ಇಟ್ಟು ನಡೀರಿ. ಮಹಾಂತ ಶಿವಯೋಗಿ ಮಡಿವಾಳಪ್ಪನವರು ನಿಮ್ಮ ಬದುಕಿನೊಳಗೆ ಕೈ ಹಿಡಿದ ಮೇಲೆ ಕೆತ್ತುತ್ತಾರೆ. ಜೀವನದೊಳಗೆ ಒಳ್ಳೆ ಸಂಸ್ಕಾರವನ್ನ ಕಲೀರಿ, ಒಳ್ಳೆ ಶಿಕ್ಷಣವನ್ನ ಮಕ್ಕಳಿಗೆ ಕೊಡ್ರಿ. ಆದಷ್ಟು ಆದಷ್ಟು ಮಹಂತ ಮಡಿವಾಳನ ನಾಮಸ್ಮರಣೆಯನ್ನ ಮಾಡ್ರಿ, ಮಡಿವಾಳಪ್ಪನವರ ತತ್ವ ವಿಚಾರಗಳನ್ನ ಕೇಳ್ರಿ. ನಿಮ್ಮ ಜೀವನದೊಳಗ ಮಡಿವಾಳಪ್ಪನವರ ಗೀತೆಗಳನ್ನ, ಮಡಿವಾಳಪ್ಪನವರ ಸಾಹಿತ್ಯವನ್ನ ಓದಾಕ್ ಶುರು ಮಾಡಿದ್ರಿ ಅಂದ್ರೆ ಬಹುಶಃ ನಿಮ್ಗೆ ಯಾವ್ದು ಕೂಡ ಏನು ತೊಂದರೆಗಳು ಬರೋದಿಲ್ಲ. ನಿಮಗ್ ತೊಂದರೆಗಳು ಬಂದ್ರು ಕೂಡ ಶಬ್ದಗಳೇ ನಿಮ್ಮೆಲ್ಲರಿಗೂ ಕೂಡ ಉತ್ತರವನ್ನ ಕೊಡ್ತವೆ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ ಬಹಳ ಸುಂದರವಾಗಿರುವಂತ ಮಾತು ಹೇಳ್ತಾರೆ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬೇಡ, ಹೀನ ಮನುಜರ ಸ್ನೇಹವ ಮಾಡಿ ನೀನು ಕೆಡಲಿ ಬೇಡ, ಅಕ್ಕ ತಂಗಿಯರೆಂದು ಬಾಯಿಲೆ ಕೆರೆದು ಹೊಕ್ಕು ಬಳಸಬೇಡ, ನಿತ್ಯ ಕಾಲದಿ ಅಸನವನುಂಡು ನೀನು ಕೆಡಲಿ ಬೇಡ. ಎಷ್ಟು ಚಲೋ ಬರೀತಾರೆ ಅಂತಂದ್ರೆ ಬಹುಶಃ ಮಡಿವಾಳಪ್ಪನವರು ಈ ಅದ್ಭುತವಾಗಿರುವಂತ ನಾಡಿಗೆ ಎಂತ ಮಾತುಗಳನ್ನ ಕೊಟ್ಟಾರೆ. ಇವತ್ತಿನ ಪ್ರಸ್ತುತ ಜಗತ್ತಿಗೆ ಹಿರಿದಿಗೆ ಕಿರಿದು, ಕಿರಿದಿಗೆ ಹಿರಿದು ಸರಿಯ ಮಾಡಬೇಡ, ಗುರು ಮಹಾಂತೇಶನ ಪಾದವ ಹಿಡಿದು ಇರುವುದು ಬಹುಪಾಡನ್ನುವ ಹಾಗೆ ನಾವೆಲ್ಲರೂ ಕೂಡ ಮಹಾಂತ ಮಡಿವಾಳನ ಪಾದ ಹಿಡಿದು ಆರಾಮಾಗಿರುವಂತ ಆಗೋಣ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ, ದೇಶದ ಗಡಿ ಕಾಯುವಂತ ಯೋಧನಿಗೆ, ನಾಡಿನೊಳಗೆ ಅನ್ನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ, ಬಂದಿರುವಂತ ಕಷ್ಟಗಳನ್ನು ನೀಗಿಸುವಂತ ಶಕ್ತಿ ಮಹಾಂತೇಶ ಮಡಿವಾಳ ಶಿವಯೋಗಿ ಕೊಟ್ಟು ಕಾಪಾಡ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ, ಯಾರ್ಯಾರಿಗೂ ಬಿಟ್ಟಿಲ್ಲ, ಬಹಳಷ್ಟು ವಿಚಾರಗಳಿದೆ. ಆದ್ರೂ ನನಗೂ ಕೂಡ ಸಂಗೀತ ಕೇಳೋದು, ನಾವೆಲ್ಲ ಮಾತುಗಳಾಡೋದಕ್ಕಿಂತ ಮಡಿವಾಳಪ್ಪನವರಿಗೆ ಇವತ್ತಿಗೂ ಕೂಡ ಮಡಿವಾಳಪ್ಪನ ಮಹಾಂತ ಶಿವಯೋಗಿಯನ್ನ, ಮಡಿವಾಳಪ್ಪನವರ ಪರಂಪರೆಯ ಅದ್ಭುತವಾಗಿರುವಂತ ಶಿಷ್ಯ ವರ್ಗದವರನ್ನ ಜೀವಂತ ಇಟ್ಟವರು ಯಾರು ಅಂತಂದ್ರೆ ಇಲ್ಲಿ ಕುಳಿತಿರುವಂತ ಭಜನೆ ಮಾಡುವಂತ ಎಲ್ಲಾ ಕಲಾವಿದರು ಅನ್ನುವಂಥದ್ದನ್ನ ಈ ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಒಂದ್ 5 ನಿಮಿಷ 10 ನಿಮಿಷ ಮಾತಾಡಿ ಹೊರಡ್ಬೋದು, ರಾತ್ರಿ ಬಿಡಿನೂ ಕೂಡ ಕುತ್ಕೊಂಡು ಎಲ್ಲಾ ಕಡೆ ಭಜನೆ ಮಾಡುವಂತ ಗಳಿಗೆ ಒಳಗ ಬಾಯಿ ತೆಗೆದ್ರೆ ಸಾಕು ಮಹಾಂತ ಮಡಿವಾಳ ಅನ್ನುವಂತ ನಾಮಸ್ಮರಣೆಯನ್ನ ಮಾಡ್ತಿರಲ್ಲ. ಸದಾವಕ್ಕಲ್ ನಿಮ್ಮ ಬೆನ್ನಿಗೆ ಮಡಿವಾಳನ ಮಠ ಮಹಾಂತನ ಮಠ ಇರ್ತದನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ, ದೇಶದ ಗಡಿ ಕಾಯುವಂತ ಯೋಧನಿಗೆ, ನಾಡಿನೊಳಗೆ ಅನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ, ಬಂದಿರುವಂತ ಕಷ್ಟಗಳನ್ನ ನೀಗಿಸುವಂತ ಶಕ್ತಿ ಮಹಾಂತೇಶ ಮಡಿವಾಳ ಶಿವಯೋಗಿ ಕೊಟ್ಟು ಕಾಪಾಡ್ಲಿ ಅಂತ ತಿಳ್ಕೊಂಡು ಈ ಸಂದರ್ಭದೊಳಗೆ ಹಾರೈಸಿ, ಅನೇಕ ಪರಮ ಪೂಜ್ಯರು ಬಂದಿದ್ರು. ಎಲ್ಲರೂ ಕೂಡ ಸಮಯದ ಅಭಾವ ಇರೋದ್ರಿಂದ ಮತ್ತೆ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಚನ ಆಶೀರ್ವಾದವನ್ನ ಮಾಡುವಂತವರಾಗ್ತಾರ. ಆಲ್ಮೇಲದ ಪರಮ ಪೂಜ್ಯರು ಬಂದಿದ್ರು. ಇನ್ನ ವಿಶೇಷವಾಗಿ ಬಹಳ ಅದ್ಭುತವಾಗಿ ಮಾತಾಡ್ತಿದ್ರು ಅವರೆಲ್ಲ. ಆದ್ರೆ ಸಮಯ ಇರದೇ ಇರುವಂತ ಕಾರಣಕ್ಕಾಗಿ ನಿರ್ಗಮಿಸಿರುವಂತದ್ದು. ಯಾರು ಕೂಡ ಅನ್ಯಥ ಭಾವಿಸ್ಕೊಳ್ಳಾರ್ದೇನೆ ಬೆಳಗಿನ ಜಾವದವರೆಗೂ ತಾವೆಲ್ಲರೂ ಕೂಡ ಸಂಗೀತ ಭಜನೆಯನ್ನ ಕೇಳಿ ಪೂಜ್ಯ ಗುರುಗಳ ಸೇವಕ ಪಾತ್ರರಾಗ್ರಿ ಅಂತ ಹೇಳಿ ನನ್ನ 4 ಮಾತುಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತೇನೆ. ಸರ್ವರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.
ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ನೀಡೋದರೊಂದಿಗೆ ಮಡಿವಾಳಪ್ಪನವರ ವಿಷಯವನ್ನು ಕುರಿತು ಆಶೀರ್ವಚನವನ್ನು ನೀಡಿದ ಚಿಣಮಗೇರಿಯ ಶ್ರೀಮಠದ ಪರಮ ಪೂಜ್ಯ ವೀರಮಹಂತ ಶಿವಾಚಾರ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನೀಡಿ, ಈ ಎಲ್ಲ ಕಾರ್ಯಕ್ರಮಗಳಿಗೆ ನಿರೂಪಣೆಯ ಮಧ್ಯೆ ಆಗಾಗ ಶ್ರೀಮಠದ ಸೇವೆಯನ್ನು ಮಾಡಲಿರುವ ಶ್ರೀ ಬಸವರಾಜಗೌಡರು ಮಾಲಿ ಪಾಟೀಲ್ ಯತ್ನಾಳ್ ಅವರು ಆಶೀರ್ವಾದವನ್ನು ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಶ್ರೀ ಚಿದಾನಂದ್ ಯತ್ನಾಳ್ ಅವರು ಕೂಡ ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಸ್ವೀಕರಿಸಬೇಕು. ಬರ್ರಿ. ಇನ್ನು ನಾಳಿನ ಕಾರ್ಯಕ್ರಮ ಹಾಗೂ ಈಗ ಈ ಕಾರ್ಯಕ್ರಮದ ನಂತರ ಪೂಜ್ಯರು ಅಪ್ಪಣೆ ಕೊಟ್ಟಂಗ ಬೆಳತನ ಮಡಿವಾಳೇಶ್ವರರ ತತ್ವ ಪದಗಳ ಸಂಗೀತ ಕಾರ್ಯಕ್ರಮ ಮತ್ತು ಭಜನಾ ಕಾರ್ಯಕ್ರಮ ಅದು ಮುನ್ನಡೀತದೆ. ನಾಳೆ ಬೆಳಗಿನ 10 ಗಂಟೆಗೆ ಪಲ್ಲಕ್ಕಿ ಉತ್ಸವ ಹಾಗೂ ಅಗ್ನಿಕುಂಡ ಪ್ರವೇಶ ನಾಳೆ ಬೆಳಿಗ್ಗೆ ಮತ್ತು ಸಾಯಂಕಾಲ 6 ಗಂಟೆಗೆ ಶ್ರೀ ಗುರು ಮಡಿವಾಳೇಶ್ವರರ ಭವ್ಯ ರಥೋತ್ಸವ. ತದನಂತರವಾಗಿ ಮನರಂಜನೆಗಾಗಿ ಸಾಮಾಜಿಕ ನಾಟಕ, ಅದು ಬಹಳ ದಿನ ಬಹಳ ಹಿಂದಿನ ನಾಟಕವನ್ನು ತಂದಾರ, ಅವರಿಗೆ ತುಂಬಾ ಧನ್ಯವಾದಗಳು. ಚಿನ್ನದ ಗೊಂಬೆ ನಾಳೆ ಸಾಯಂಕಾಲ 10:30ಗೆ ನಾಟಕ ನಡೀತದೆ. ಈ ಎಲ್ಲ ಕಾರ್ಯಕ್ರಮದೊಳಗ ನಾವು ನೀವುಗಳು ಪಾಲ್ಗೊಳ್ಳೋಣ. ಗುರುವಿನ ಕರುಣೆ ನಮ್ಮೆಲ್ಲರ ಬದುಕಿನೊಳಗ ಸದಾಕಾಲ ಇರಲಿ ಅಂತ ಹಾರೈಸಿ.